ಓಂಕಾರ ರೂಪಾಯ ನಮೋ ನಮಃ. ದಿವ್ಯಾರ್ಥ ಚಂದ್ರ ಓಂ ಶ್ರೀಂ ಶ್ರೀಂ ಅಖಿಲಾಂಡ ಬ್ರಹ್ಮಾಂಡ ಚೂಡಾಯ ಮಂಗಳ ಭಗವತೆ ನಮಸ್ತೆ. ಓಂ ಶ್ರೀ ಈಶ್ವರ ಸಪ್ತಾಂಗ ಸರ್ವರೂಪಾಯ ಮಂಗಳ ಓಂಕಾರ ರೂಪಾಯ ಓಂ ಶಾಂತಿ. ಸತ್ವಾಸ ಗಣಚಂದ್ರಚೂಡಂ ಸತ್ವಾಸ ವಿದ್ಯಂಚ ಚೂಡಂಚ ಮಂಗಳಂ ಭಗವತೆ. ಓಂ ಕೃಷ್ಯಾಪೇನಂ ಅವ್ಯಾವಹಂ ಕವಿಶಕ್ತೆ ನಮಸ್ತೆ. ಓಂ ಶ್ರೀ ಶುಭಾಕರ್ಪೂರ ವಿದ್ಯನ್ಮಾನ ಭವೋ ನಮಸ್ತೆ. ಓಂ ಮಹಾಮಂಗಳಂ ಕಟ್ಟಿದ್ರದು ಬಟ್ ಓಂ ಮಂಗಳಾ ದೇವತಾಭ್ಯೋ ನಮಃ. ಶ್ರೀ ಬೀರೇಶ್ವರ ಮಾಂ ಚಂದ್ರಮಾಂ ತಾ ದೇವತಾಭ್ಯೋ ನಮಃ. ಋಗ್ವೇದ
ಇಲ್ಲಿ ಕಟಿಂಗ್ ಮಾಡ್ಕೊಬೋದು. ಬಿಳಿ ಬಟ್ಟೆ ತಗೊಂಬ ಸಾಕು, ಕಟ್ ಮಾಡಿಲ್ಲ ಇಲ್ಲಿದ್ರೆ ಇಸ್ಕೋ.
ಅಲ್ಗುರಪ್ಪ ಹಾಕೋ ಹಂಗೆ ಇಟ್ಕೊಬೇಡ,
ಕಟ್ಕೊಡು ಮಗ.
ಇಟ್ಕೋ ಅಲ್ಗುರಪ್ಪ ಹಂಗೆ ಬಾಯ್ಲಿ ನೀನು ಹಾಕೋ ಬರವ ಹಿಂಗೆ ಬನ್ನಿ, ಮುಂದೆ ಬನ್ನಿ ಬಾ ನಾನು. ಬಾ ಬಂಗಾರ ಇಲ್ಲಿ ಹಿಂಗೆ ನೋಡ, ಹಂಗೆ ಮೇಲಕ್ಕೆ ನೋಡಿ. ನಾಲ್ಕೇ ತೆಗೆದ್ಬಿಡಿ ಇಲ್ಲಿ ಚೆನ್ನಾಗಿ. ಎಲ್ಲಿ ನಿಮ್ಮ ತಾಯಿಯವರು ಎಲ್ಲಿ? ಅವ್ರು ಯಾರು? ಮಾವನ? ಇಲ್ಲೇ ಶಾಸನ ಹಾಕಿರೋದು. ಎಲ್ಲೋ ಒಂದೊಂದು ಕಡೆ ಇವತ್ತು ಹಬ್ಬ ಹರಿದಿನಗಳೆಲ್ಲ ನಮ್ಮ ಹಳ್ಳಿಗಳಲ್ಲೆಲ್ಲ ಅವತ್ತು ಅದ್ಭುತವಾಗಿ ನಡೀತಾ ಇದ್ವು ಹಿಂದಿನ ಕಾಲದಲ್ಲಿ, ಹಿಂದಿನ ಸಮಯದಲ್ಲಿ. ಇವತ್ತು ಬರ್ತಾ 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 ಬದಲಾಗ್ತಾ ಇದೆ. ಅದೆಲ್ಲ ಬರೀ ಕುಣಿತ, ಬರೀ ಏನೋ ಒಂದು ಬೇರೆ ಥರದಲ್ಲಿ ಹಳ್ಳಿನಲ್ಲಿ ಒಂದು ರೀತಿ ದೇವರು ಆ ಒಂದು ಭಕ್ತಿ ಭಾವ ಅಂತಕ್ಕಂಥದ್ದು ಇವತ್ತು ಬೇರೆ ಥರದಲ್ಲಿ ಆಗೋಗಿ ಮನುಷ್ಯನಲ್ಲಿ ವೈಮನಸ್ಸು ಅನ್ನೋದು ಹುಟ್ಟುತ್ತಾ ಹೋಗ್ತಾ ಇದೆ. ನನ್ನ ದೇವರು ಇದು, ನನ್ನ ಕುಲದ ದೇವರು ಇದು, ಆ ದೇವರು ಈ ದೇವರು, ನಾನು ಮಾಡಬೇಕು ಅಂತ ಒಗ್ಗಟ್ಟು ಅನ್ನೋದು ಹೊಡೆದು ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ತುಂಬ ತೊಡಕುಗಳು ಪ್ರಾರಂಭ ಆಗ್ತಾ ಇದೆ. ಈ ನಡುವೆ ವಿಶ್ವಶಾಂತಿ ಪ್ರತಿಷ್ಠಾನ ಅಂತ ಹೇಳಿ ನಮ್ಮದು ಈಗ 19ನೇ ತಾರೀಕಿಗೆ ಅದೊಂದು ಒಂದು ಸಂಸ್ಥೆ ಓಪನ್ ಆಗ್ತಾ ಇದೆ, ವಿಶ್ವಶಾಂತಿ ಪ್ರತಿಷ್ಠಾನ ಟ್ರಸ್ಟ್ ಅಂತ ಬೆಂಗಳೂರಿನಲ್ಲಿ. ಆ ಸಂಸ್ಥೆಯ ಮೂಲಕ ಇಡೀ ರಾಜ್ಯದಲ್ಲೂ ಸಂಚಾರ ಮಾಡಿ ಧಾರ್ಮಿಕವಾಗಿ ದೇವ್ರ ಬಗ್ಗೆ ಇರ್ತಕ್ಕಂಥ ಹಸಡ್ಡೆ, ಮೂಢನಂಬಿಕೆ, ಕೆಲವೊಂದು ಅಜ್ಞಾನದ ಅರಿವನ್ನು ಹೋಗಲಾಡಿಸಿ ಆ ಮನುಷ್ಯನಿಗೆ ದೇವರಂದ್ರೆ ಯಾರು, ದೇವ್ರನ್ನ ಯಾವ ಥರ ಬೇಡಬೇಕು, ದೇವರಿಗೆ ಕುಲ ಜಾತಿಗಳಿಲ್ಲ ಅಂತ ದೇವ್ರನ್ನ ನಾವು ಯಾವ ಥರ ಒಗ್ಗಟ್ಟಿಂದ ಬೇಡಿ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಕಲ್ಮಶಗಳು, ದುಃಖಗಳನ್ನೆಲ್ಲ ದೂರ ಮಾಡಿಕೊಂಡು ನಾವೆಲ್ಲ ಆನಂದವಾಗಿ ಬದುಕಬೇಕು ಅಂತಕ್ಕಂಥ ಒಂದು ಅನೇಕ ಒಂದು 21 ಟ್ರಸ್ಟಿನ ಧ್ಯೇಯೋದ್ದೇಶಗಳನ್ನ ಇಟ್ಕೊಂಡು ಅಕ್ಷರ ಅರಿವು, ಅಂಗೈಲಿ ಆರೋಗ್ಯ ಅಂತಕ್ಕಂಥ ಅನೇಕ ಅರಿವನ್ನು ಇಟ್ಕೊಂಡು ನಾವು ಮುಂದೆ ರಾಜ್ಯ ಮಟ್ಟದಲ್ಲಿ ಹೋಗಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡಿದ್ದೀವಿ. ಜೊತೆಗೆ ನಮ್ಮ ಈ ಒಂದು ಸಂಸ್ಥೆಗೆ ದೊಡ್ಡರಂಗೇಗೌಡರು ಗೌರವಾಧ್ಯಕ್ಷರಾಗಿರೋದು ನಮ್ಗೆ ಸಂತೋಷ. ಇನ್ನೂ ಅನೇಕರು ತುಂಬ ಅದ್ವಿತೀಯವಾದಂಥ ವ್ಯಕ್ತಿಗಳು ನಮಗೆ ಸಹಕಾರ ಕೊಟ್ಟು ಇದನ್ನು ಮಾಡ್ತಾ ಇದ್ದಾರೆ. ಈ ನಡುವೆ ಇವತ್ತು ಇಂಥದ್ದೊಂದು ಕಾರ್ಯಕ್ರಮ ನಮಗೆ ಇಂಥ ಒಂದು ಹಳ್ಳಿನಲ್ಲಿ ನಮಗೆ ಸಿಕ್ಕಿದ ನಮ್ಮ ಪುಣ್ಯ. ಜೊತೆಗೆ ಇನ್ನು ಜಾಗ ಕೊಟ್ಟು ಇಂಥದ್ದೊಂದು ಉಳಿಸ್ಬೇಕು ಧಾರ್ಮಿಕವನ್ನ ಅಂತ ಹೇಳಿ ಇವತ್ತೊಂದು ಸಂಕಲ್ಪ ಮಾಡಿರೋದು ನಿಜವಾಗ್ಲೂ ನಾವು ಶ್ಲಾಘನೀಯ ಅನ್ಸುತ್ತೆ ಅಂತ ಹೇಳ್ತಾ, ಕೊಪ್ಪಲು ಅಂತ ಹೇಳಿ ಈ ಗ್ರಾಮ, ಈ ಗ್ರಾಮದಲ್ಲಿ ಗ್ರಾಮಸ್ಥರೆಲ್ಲರೂ ಸೇರಿ ಒಂದು ಬೀರೇಶ್ವರನ ದೇವಾಲಯ, ಕನಕದಾಸರ ದೇವಾಲಯವನ್ನು ಇಲ್ಲಿ ಪ್ರತಿಷ್ಠಾನ ಮಾಡಬೇಕು ಅಂತ ಹೇಳಿ ಒಂದಿಷ್ಟಗಲ ಈ ಗ್ರಾಮದವರೇ ಸತ್ತು ಮಾದೇಗೌಡರು ಅಂತ ಹೇಳಿ ಅವರು. ಬೀರೇಶ್ವರನ ದೇವಾಲಯ ವಿಶೇಷ ಏನು ಅಂದರೆ, ಇಲ್ಲೊಂದು ನಿಜವಾಗ್ಲೂ ಕಾಕತಾಳೀಯ ಅಂದರೆ ಸುಮಾರು ವರ್ಷಗಳ ಕಾಲಿಂದ ಅವ್ರ ಮನೇಲಿ ಕಷ್ಟ ಮತ್ತು ಒಂದಿತ್ತು. ಎಲ್ಲ ದೇವಾಲಯದ ಕಡೆ ಎಲ್ಲ ಕಡೆಗೂ ಅವರು ತಿರುಗಿದ್ರು. ಕೊನೆಗೆ ಒಂದು ಬೀರೇಶ್ವರನ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ಒಂದು ಭಗವಂತನಿಗೊಂದು ಅರಿಕೆ ಮಾಡ್ಕೊಂಡ ಮೇಲೆ ಅವ್ರ ಮನೆಗೆ ಒಂದಷ್ಟು ಒಳ್ಳೇದಾಯಿತು ಅಂತ ಹೇಳ್ತಾರೆ. ಆ ಮೂಲಕ ಅದು ಒಳ್ಳೇದಾದ ಮೇಲೆ ಇನ್ನೂ ಹರಕೆ ತೀರಿಸ್ಬೇಕಲ್ಲ ಅನ್ನೋ ಸಂಕಲ್ಪದಂತೆ ಆ ದೇವಾಲಯ ಶಂಕುಸ್ಥಾಪನೆ ಮಾಡಿಸ್ಬಿಡೋಣ ಅಂತ ಹೇಳಿ ಎಲ್ಲ ನಿರ್ಣಯ ಮಾಡಿ ಈಗಾಗಲೇ ಇಲ್ಲಿ ಒಂದು ಕಲ್ಲನ್ನಿಟ್ಟು ಗುರುತು ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ಇವತ್ತಿದಕ್ಕೆ ಗುದ್ದಲಿ ಪೂಜೆ ಮತ್ತು ಶಂಕುಸ್ಥಾಪನೆ ನಡೆದಿದೆ ಇವತ್ತು. ಇನ್ನು ಕಟ್ಟಡ ನಿರ್ಮಾಣದ ಕೆಲಸ ಇನ್ನು ಶುರುವಾಗಬೇಕು. ಬೀರೇಶ್ವರಂದು ಅದ್ಭುತವಾದಂಥ ಒಂದು ಲಿಂಗ ಇಲ್ಲಿ ಸ್ಥಾಪನೆ ಆಗುತ್ತೆ. ಭಾರತದ ಸುಮಾರು ಗಡಿಗಳಿದೆ, 88 ಇದೆ ಎಲ್ಲ ಕಡೆಗೂ. 88 ಗಡಿಗಳ ಒಡೆಯ ಅಂತ ಹೇಳ್ತಕ್ಕಂಥ ನಮ್ಮ ಹೆಮರಗಾಲ, ನಂಜನಗೂಡು ತಾಲೂಕು ಹೆಮ್ಮರಗಾಲ ಅಂತ ಹೇಳಿ ಆ ಊರಿಂದ 88 ಗಡಿಗಳ ಒಡೆಯ ಬೀರೇಶ್ವರ ಸ್ವಾಮಿಯನ್ನು ಇಲ್ಲಿ ಕರೆಸಿ ಮುಂದೆ ಇಲ್ಲೊಂದು ಅದ್ಭುತವಾದಂಥ ಕಾರ್ಯವನ್ನು ಪೂಜೆಯನ್ನು ಇಟ್ಕೊಂಡು ಪ್ರತಿಷ್ಠಾನ ಮಾಡಬೇಕು, ಮಾಡಿಸ್ಬೇಕು ಅಂತ ಹೇಳಿ ಒಂದು ಸಂಕಲ್ಪ ಆಗಿದೆ. ಜೊತೆಗೆ ಅನೇಕ ರಾಜಕೀಯ ಮತ್ತು ರಾಜಕೀಯೇತರ ಗಣ್ಯರು ಕೂಡ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಇದೆ, ಮಾರಳ್ಳಿನಲ್ಲಿ ಈಗಾಗಲೇ ಪೂಜೆ ಮಾಡ್ತಾ ಇದ್ದಾರೆ, ಅದು ಪ್ರಸಿದ್ಧವಾಗಿದೆ. ಅದ್ರ ಜೊತೆಗೆ ಇದು ಕೂಡ ಬೀರೇಶ್ವರ ಮತ್ತು ಭದ್ರಕಾಳಿ ಜೊತೆಗೆ ಕನಕದಾಸರ ದೇವಾಲಯದ ಶಂಕುಸ್ಥಾಪನೆ ಇವತ್ತು ನಡೆದಿರ್ತಕ್ಕಂಥದ್ದು. ದೇವರ ಇಚ್ಛೆ, ದೇವರ ಸಂಕಲ್ಪ ಇದು. ನಮಗೂ ಇವತ್ತಾಗುತ್ತೆ, ಈ ಥರ ಆಗುತ್ತೆ ಅಂತ ನಮಗೂ ಕೂಡ ಗೊತ್ತಿರಲಿಲ್ಲ. ಭಗವಂತನ ಇಚ್ಛೆ ಇದ್ದಕ್ಕಿದ್ದಾಗೆ ಇವತ್ತು ಒಳ್ಳೆ ದಿನ, ಇವತ್ತೊಂದು ಶಂಕುಸ್ಥಾಪನೆ ಮಾಡಿಕೊಂಡು ನಿಮ್ಮ ಅಮೃತಾಸ್ತ ದಿನ ಅಂತ ಎಲ್ಲ ಕೇಳ್ಕೊಂಡಾಗ ಆಯಿತು. ಬಂದು ಇವತ್ತು.